ನಮಸ್ಕಾರ, ONSPOT NEWSಗೆ ಸ್ವಾಗತ. ನಾನು ಅಕ್ರಮ್ ಅಮೀನ್. kalaburgiಯ ಬಿಲ್ಗುಂದಿ T V S ಶೋರೂಮ್ನಲ್ಲಿ T V S ಕಂಪನಿಯ T V S Jupiter ಹೊಸ ದ್ವಿಚಕ್ರ ವಾಹನವನ್ನು ಮಾರುಕಟ್ಟೆಗೆ ಲೋಕಾರ್ಪಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಂಗವಾಗಿ kalaburgi ದಕ್ಷಿಣ ಕ್ಷೇತ್ರದ ಶಾಸಕರಂತ ಅಲ್ಲಮಪ್ರಭು ಪಾಟೀಲ್, ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ಉತ್ತರ ಪ್ರಾಂತದ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜಪ್ಪ ಅಪ್ಪಾಜಿ ಹಾಗೂ ಎಚ್ ಕೆ ಸಂಸ್ಥೆಯ ಮಾಜಿ ಅಧ್ಯಕ್ಷ ಅಂತ ಭೀಮಾಶಂಕರ್ ಬಿಲ್ಗುಂದಿ ಹಾಗೂ T V S motor ಕಂಪನಿಯ ಸೇಲ್ಸ್ ಮ್ಯಾನೇಜರ್ ಆದಂಥ ಸೋಮಶೇಖರ್ ಪಾಟೀಲ್ ಹಾಗೂ T V S motor ಕಂಪನಿಯ ಸರ್ವಿಸ್ ಮ್ಯಾನೇಜರ್ ರಕ್ಷಿತ್ ಶೆಟ್ಟಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ T V S ಕಂಪನಿಯ ಹೊಸ T V S Jupiter ವಾಹನವನ್ನು ಮಾರುಕಟ್ಟೆಗೆ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಬಿಲ್ಗುಂದಿ ಶೋರೂಮ್ನ ಮಾಲೀಕರಾದಂಥ ಶಾಂತಕುಮಾರ್ ಬಸವಣ್ಣಪ್ಪ ಬಿಲ್ಗುಂದಿ ಅವರು ಹಾಗೂ ಅವರ ಸುಪುತ್ರರಾದಂಥ ರಾಹುಲ್ ಶಾಂತಕುಮಾರ್ ಬಿಲ್ಗುಂದಿ ಅವರ ಅಧ್ಯಕ್ಷತೆಯಲ್ಲಿ T V S Jupiter ಹೊಸ ದ್ವಿಚಕ್ರ ವಾಹನವನ್ನು ಮಾರುಕಟ್ಟೆಗೆ ಲೋಕಾರ್ಪಣೆ ಮಾಡಲಾಯಿತು.
ಸರ್, ಸ್ವಲ್ಪ ಹತ್ರ ಬನ್ನಿ.
ಈ ಸಂದರ್ಭದಲ್ಲಿ ಖ್ಯಾತ ಉದ್ಯಮಿದಾರರಂಥ ಸುರೇಶ್ ಬುಲ್ಬುಲೆ, ಸರಾಫ್ ಬಜಾರ್ ಸಂಘದ ಅಧ್ಯಕ್ಷರು ಹಾಗಂತ ರಾಘವೇಂದ್ರ ಮೈಲಾಪುರೆ, ಚೇತನ್ ಕುಮಾರ್ ಶಹಾ, ರಾಮಚಂದ್ರ ಕೋಸ್ಗಿ, ಶರಣದೇವಿ ದಂಡಗುಂಡಿ, ವಿಶಾಲ್ ಪಾಟೀಲ್, ಶಿವಾನಂದ್ ಹುಲಿ, ರವಿ ಸರ್ಸಂಬಿ, ಖ್ಯಾತ ವಕೀಲರಾದಂಥ ಉದಯ್ ಕುಮಾರ್ ಉಪ್ಪಿನ್, ಖ್ಯಾತ ವಕೀಲರಾದ ಚಂದ್ರಕಾಂತ್ ಖರ್ಗಿ, ಸಂತೋಷ್ ಕಂಟಿ, ಸಚಿನ್ ನಂದ್ಯಾಳ್, ಅನ್ವೀರಯ್ಯ ಮಠಪತಿ, ಬಿಲ್ಗುಂದಿ T V S ಶೋರೂಮ್ನ ಜನರಲ್ ಮ್ಯಾನೇಜರ್ ಶರಣು ಬಿರಾದರ್, ಪ್ರಶಾಂತ್ ಜಮ್ಶೆಟ್ಟಿ, ಚಂದ್ರಶೇಖರ್ ಖುನಿ ಹಾಗೂ T V S ಶೋರೂಮ್ನ ಅಡ್ಮಿನಿಸ್ಟ್ರೇಟರ್ ರಿತೇಶ್ ಕೆ ಪಾಟೀಲ್ ಹಾಗೂ ಬಿಲ್ಗುಂದಿ T V S ಶೋರೂಮ್ನ ಎಲ್ಲ ಸಿಬ್ಬಂದಿ ಹಾಗೂ ಸೇಲ್ಸ್ ಸರ್ವಿಸಸ್ ಕಚೇರಿ ಸಿಬ್ಬಂದಿ ಹಾಗೂ kalaburgi ಮಹಾನಗರದ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಗುಲ್ಬರ್ಗ ನಗರದಲ್ಲಿ T V S Bilgundi showroom ಉದ್ಘಾಟನೆ, T V S ಗಾಡಿಗಳು ಕೂಡ ಇವತ್ತು ಉದ್ಘಾಟನೆ ಮಾಡಿ ಹೊಸದಾಗಿ ಸುಮಾರು ಹತ್ತು ಗ್ರಾಹಕರಿಗೆ ಇವತ್ತು ವಿತರಣೆ ಮಾಡ್ತಾಯಿದ್ದಾರೆ. ಇದು ಹೊಸ ಟೆಕ್ನಾಲಜಿಕಲ್ಲಿ ಏನು ಬಂದರೆ ಇವತ್ತು ಈ ಒಂದು T V S ಬಿಡುಗಡೆ ಆಗ್ತಾಯಿದೆ. ನಾವು T V S ತೆಗೆದುಕೊಂಡು ಹೋಗ್ತಕ್ಕಂಥ ಸಮಯದಲ್ಲಿ ಅಲ್ಲಿ ಮೊಬೈಲ್ ಬಂದ್ರೂ ಕೂಡ ಯಾರ ಮೊಬೈಲ್ ಬಂದಿದೆ ಅಂತ ಗೊತ್ತಾಗ್ತದೆ. ಮತ್ತು ನಾವು ಬೇರೆಯವರು ತೊಗೊಂಡು ನಮ್ಮ ಗಾಡಿ ತೊಗೊಂಡು ಹೋದರೆ ನಮ್ಮ ಮನೆಯಲ್ಲೇ ಕೂತು ನಮ್ಮ ಗಾಡಿ ಎಲ್ಲಿದೆ ಅಂತಲೂ ಕೂಡ ಗೊತ್ತಾಗ್ತದೆ. ಮತ್ತು ಒಂದು ಲೀಟ್ರ್ ಏನಪ್ಪ ಅಂದರೆ ಎಪ್ಪತ್ತು ಕಿಲೋಮೀಟ್ರ್ವರೆಗೂ ಕೊಡ್ತಕ್ಕಂಥದ್ದು ಇದೆ. ಮತ್ತು ಸುಮಾರು ಈ ಒಂದು ಹೊಸ ಒಂದು ಲಕ್ಷ ರೂಪಾಯಿದಲ್ಲಿ ಇವತ್ತು ಗ್ರಾಹಕರಿಗೆ ಒದಗ್ತಕ್ಕಂಥ ಉಪಯೋಗ ಆಗ್ತಕ್ಕಂಥ ಒಂದು ಹೊಸ ಉದ್ದಿಮೆದಾರರು ಇವತ್ತು ಬಿಲ್ಗುಂದಿ ಫ್ಯಾಮಿಲಿ ಕುಟುಂಬದವರು ಇವತ್ತು ಇದನ್ನು ನಮ್ಮ ಪರಮ ಪೂಜ್ಯ ಲಿಂಗರಾಜಪ್ಪ ಅವರ ಅಮೃತಹಸ್ತದಿಂದ ಇದರ ಉದ್ಘಾಟನೆಯನ್ನು ಮಾಡಿ ನಾನು ಕೂಡ ಇದರ ಮುಖ್ಯ ಅತಿಥಿಗಳಾಗಿ ಭಾಳ ಸಂತೋಷದಿಂದ ಗ್ರಾಹಕರು ಇದರ ಲಾಭವನ್ನು ಪಡಿತಕ್ಕಂಥದ್ದು. ಎಲ್ಲೇ ಮೊಬೈಲ್ ಏನಪ್ಪ ಅಂದರೆ ನಿಮ್ಮ ವಾಹನ ಕಳುವಾದರೂ ಕೂಡ.
ಅಕ್ಷತ್ ಅಂತ territory service manager T V S motor ಕಂಪನಿಯಿಂದ. ಸೊ ಈ ಗಾಡಿ ಬಗ್ಗೆ ಬಂದು ಇದು ನಮ್ಮ ಐದನೇ ಜನ್ರೇಷನ್ ಜುಪಿಟರಲ್ಲಿ. ಸೊ ಜುಪಿಟರ್ ಒನ್ ಟೆನ್ ಏನಿದೆ ಇದು one thirteen C C modified ಇದೆ.
ಸೊ ನಮ್ಮ T V S motor company ಬಂದು ಟ್ರಸ್ಟ್ ವ್ಯಾಲ್ಯೂ ಸರ್ವಿಸ್. ಸೊ ನಾವು ಟ್ರಸ್ಟ್ ವ್ಯಾಲ್ಯೂ ಸರ್ವಿಸ್ ಮೇಲೆ ತುಂಬ ಫೋಕಸ್ ಮಾಡೋ ಕಂಪನಿ. ಇದರ ಮತ್ತು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದಿದು ನಮ್ಗೆ ಮ್ಯಾಟರ್ ಆಗುತ್ತೆ. ಈ ವೆಹಿಕಲ್ ಫೀಚರ್ಸ್ ಆಲ್ಮೋಸ್ಟ್ ಆಲ್ ನಿಮ್ಗೆ ಯೂಟ್ಯೂಬಲ್ಲಿ ಎಲ್ಲ ಕಡೆ ಸಿಗುತ್ತೆ. ಬಟ್ ಜುಪಿಟರ್ ಅಂದರೆ ಕನ್ನಡದಲ್ಲಿ ಏನು? ಗ್ರಹ, ಗುರುಗ್ರಹ. ಗುರು ಅಂದರೆ ಏನು? ಒಳ್ಳೆಯದು. ನಮ್ಮ ರಾಶಿಯಲ್ಲಿ ಗುರು ಬಂದರೆ ನಮಗೆ ಎಲ್ಲ ಕೆಟ್ಟದಿಂದ ಹೋಗುತ್ತೆ ಅನ್ನೋದೊಂದು ಇದಿರುತ್ತೆ, ಕಾಪಾಡ್ತಾನೆ ಅಂತ. ಅದೇ ಥರ ಈ ಸ್ಕೂಟಿ ಯಾವ ಫ್ಯಾಮಿಲಿ ಒಳಗೆ ಹೋಗುತ್ತಲ್ಲ ಆ ಫ್ಯಾಮಿಲಿ ಒಳ್ಳೆಯದಾಗಲಿ ಅನ್ನೋ ಹೆಸ್ ಇದರಲ್ಲಿ ದಿಕ್ಕಲ್ಲಿ ನಾವು ಜುಪಿಟರ್ ಅಂತ ಹೆಸರಿಟ್ಟಿದ್ದೀವಿ. ಈ ಮುಂದೆ ನೀವು ಲೋಗೋ ನೋಡ್ಬೋದು, ಇದು ಸ್ಮೈಲಿ ಅಂದರೆ ನಗು ಇರಲಿ ಅಂತ. ನಿಮ್ಮ ಕುಟುಂಬಕ್ಕೆ ಹೋದಾಗ ಈ ಗಾಡಿಯಲ್ಲಿ ನಗು ಇರಲಿ, ನಿಮ್ಮ ಕುಟುಂಬ ಒಂದು ನಗು ಬರಲಿ ಅಂತ ಒಂದು ಕಾರಣಕ್ಕೆ ಜುಪಿಟರ್ ಒನ್ ಟೆನ್ ಏನಿದೆ ಈ ಡಿಸೈನ್ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿ ನೀವು ಯೂಟ್ಯೂಬಲ್ಲಿ ನೋಡಿ ಫೀಚರ್ಸ್ ತೊಗೋಬೋದು. ಧನ್ಯವಾದ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.